ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಈಗ ಬೇತಮಂಗಲದಲ್ಲಿ ನೂತನವಾಗಿ ಆರಂಭವಾಗಿದ್ದು, ನಮ್ಮ ಆಸ್ಪತ್ರೆಯಲ್ಲಿ 24 ಗಂಟೆಗಳ ತುರ್ತು ಚಿಕಿತ್ಸೆ, ಔಷಧಾಲಯ, ಪ್ರಯೋಗಾಲಯ, ಒಳರೋಗಿ ಮತ್ತು ಹೊರರೋಗಿಗಳ ಆರೈಕೆ, ಪ್ರಮುಖ ಆಪರೇಷನ್ ಥಿಯೇಟರ್, ಎಲ್ಲಾ ದೊಡ್ಡ ಹಾಗೂ ಸಣ್ಣ ಶಸ್ತ್ರಚಿಕಿತ್ಸೆ, ಗರ್ಭಿಣಿಯರಿಗೆ ನಾರ್ಮಲ್ ಡೆಲಿವರಿ ಹಾಗೂ ಸಿಸೇರಿಯನ್ ವಿಭಾಗ, ಎಲ್ಲಾ ರೀತಿಯ ದಂತ ಚಿಕಿತ್ಸೆ ಹಾಗೂ ಇಸಿಜಿ ಸೌಲಭ್ಯಗಳಿದ್ದು, ನುರಿತ ವೈದ್ಯರಿಂದ ಅತಿ ಕಡಿಮೆ ದರದಲ್ಲಿ ಚಿಕಿತ್ಸೆ ನೀಡಲಾಗುತ್ತಿದೆ. ನಿಮ್ಮ ಯಾವುದೇ ಆರೋಗ್ಯ ಸಮಸ್ಯೆಗಳಿಗೆ ಒಮ್ಮೆ ಭೇಟಿ ನೀಡಿ. ರತ್ನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಹಳೆ ಬಿಡಿಎಸ್ ಶಾಲೆ, ಎಚ್ಪಿ ಪೆಟ್ರೋಲ್ ಬಂಕ್ ಮತ್ತು ಅಶ್ವಿನಿ ಕಲ್ಯಾಣ ಮಂಟಪ ಹಿಂಭಾಗ, bethamangala.
ಬೇತಮಂಗಲದಲ್ಲಿ ಸಂಭ್ರಮ ಸಡಗರದಿಂದ ಕ್ರಿಸ್ಮಸ್ ಹಬ್ಬ ಆಚರಿಸಿದ ಕ್ರೈಸ್ತ ಬಾಂಧವರು. ಬೇತಮಂಗಲದಲ್ಲಿರುವ ದೇವರ ವಾಕ್ಯವಾದ ಯೇಸು ಕ್ರಿಸ್ತನ ಗುಡಾರವು ಚರ್ಚಿನ ಫಾದರ್ಗಳಾದ ಪೆರುಮಾಳ್ ಮತ್ತು ಜಾನ್ ಸತೀಶ್ ರವರ ನೇತೃತ್ವದಲ್ಲಿ ನೂರಾರು ಕ್ರೈಸ್ತ ಮತಬಾಂಧವರು ಕ್ರಿಸ್ಮಸ್ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಣೆ ಮಾಡಿದರು. ಕ್ರಿಸ್ತನ ಜನ್ಮದಿನದ ಪ್ರಯುಕ್ತ ಚರ್ಚಿಗೆ ವಿಶೇಷ ವಿದ್ಯುತ್ ದೀಪಾಲಂಕಾರ ಮಾಡಿ ವಿಶೇಷ ಪ್ರಾರ್ಥನೆ ಸಲ್ಲಿಸಲಾಯಿತು. ನಂತರ ಮಕ್ಕಳು ವಿವಿಧ ವೇಷಭೂಷಣ ತೊಟ್ಟು ಸಂತ ಕ್ಲಾಸ್ನೊಂದಿಗೆ ನೂರಾರು ಕ್ರೈಸ್ತ ಮತಬಾಂಧವರು ಬೇತಮಂಗಲದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ಕ್ರಿಸ್ತನ ಸಂದೇಶಗಳನ್ನು ಸಾರಿದರು.
ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷವನ್ನು ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದಿನ ಊರಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ದೇವರ ಮಕ್ಕಳೇ, ದೇವರು ಈ ಪ್ರಪಂಚದಲ್ಲಿ ಕನ್ನಿ ಗರ್ಭದಿಂದ ಹುಟ್ಟಿ ಬಂದ ಒಂದೇ ಒಬ್ಬ ದೇವರು ಯೇಸು ಕ್ರಿಸ್ತು ಮಾತ್ರವೇ. ಯಾಕಂದ್ರೆ ಮಾಡಿದ ಕಾರಣ ಎಲ್ಲ ಜನರಿಗೆ ರಕ್ಷಣೆ ಉಂಟಾಗಬೇಕು. ಆತನು ಉಂಟು ಮಾಡಿದ ಜನರು ಎಲ್ಲ ಪಾಪದಲ್ಲಿ ಬಿದ್ದಿರುವ ಕಾರಣ ಮಹಾಪವಿತ್ರವಾದ ಯೇಸು ಕ್ರಿಸ್ತು ಇರುವ ಪರಲೋಕ ರಾಜ್ಯದಲ್ಲಿ ಆತನ ಜನರು ಹೋಗಿ ಸೇರುವುದಕ್ಕೆ, ಪಾಪದಿಂದ ಇರುವವರಿಗೆ ಹೋಗೋದಕ್ಕೆ ಸಾಧ್ಯ ಅಲ್ಲ ಅಂತ ಹೇಳಿ ಆತನೇ ಆತನ ಬಳಿಗೆ ಸೇರಿಸಿಕೊಳ್ಳುವುದಕ್ಕೆ ಮಾನವ ರೂಪ ತೆಗೆದುಕೊಂಡು ಬಂದು ಶಿಲುಬೆಯಲ್ಲಿ ರಕ್ತವನ್ನು ಸುರಿಸಿ ಆ ರಕ್ತದಿಂದ ನಿಮಗೆ ರಕ್ಷಣೆ ಆಗುತ್ತದೆ ಅಂತ ಹೇಳಿ ತನ್ನ ಜೀವನವನ್ನು ಕೊಟ್ಟು ಊರಲ್ಪಟ್ಟು ಮತ್ತೆ ಮೂರನೇ ದಿವಸ ಜೀವಂತವಾಗಿ ಎದ್ದು ಬಂದನು. ಈಗ ಜೀವಿಸ್ತಾ ಇರುವ ಯೇಸು ಕ್ರಿಸ್ತನು ಆತ್ಮ ಸ್ವರೂಪನಾಗಿ ಇರುವುದರಿಂದ ಆತನು ನಮ್ಮ ಹೃದಯದಲ್ಲಿ ವಾಸವಾಗಿರುವುದಕ್ಕೆ ಶಕ್ತನಾಗಿರ್ತಾನೆ. ಆತನು ನಮ್ಮನ್ನು ರಕ್ಷಣೆ ಮಾಡುವುದಕ್ಕೆ ಬಂದ ಕಾರಣ ಆತನ ರಕ್ತ ಸಕಲ ಪಾಪವನ್ನು ನಿವಾರಣೆ ಮಾಡಿ ನಮ್ಮನ್ನು ಶುದ್ಧಿ ಮಾಡುತ್ತದೆ ಅಂತ ಬೈಬಲಲ್ಲಿ 1 ಯೋಹಾನ 1ನೇ ಅಧ್ಯಾಯ 7ನೇ ವಚನ ಹೇಳಿಯ ಮಾತು ಪ್ರಕಾರ ನಮ್ಮನ್ನು ಶುದ್ಧಿ ಮಾಡಿ ಆತನ ಬಳಿಗೆ ಸೇರಿಸಿಕೊಳ್ಳೋದಕ್ಕೋಸ್ಕರ ಆತನು ಒಂದು ಕೂಸಾಗಿ ಕನ್ನಿ ಗರ್ಭದಿಂದ ಹುಟ್ಟಿ ಬಂದನು. ಆದುದರಿಂದ ಆತನು ನಂಬುವ ಪ್ರತಿಯೊಬ್ಬರು ನಾಶವಾಗದೆ ಎಲ್ಲರೂ ರಕ್ಷಣೆಯನ್ನು ಪಡೆಯಬೇಕಂತ ಆತನನ್ನು ಬಂದು ತನ್ನ ಜೀವನವನ್ನು ಕೊಟ್ಟನು. ಆತನು ನಂಬುವರು ನಾಶವಾಗುವುದಿಲ್ಲ ಅಂತ ಆತನು ಹೇಳಿದಾನೆ. ಮತ್ತೆ ಆತನು ಬರೋಣ, ಎರಡನೇ ಸತಿ ಬರೋಣ, ಆತನು ಕೂಸಾಗಿ ಬರುವುದಿಲ್ಲ, ಆತನು ರಾಜಾದಿರಾಜ ಕರ್ತಾದಿ ಕರ್ತನಾಗಿ ಬರ್ತಾನೆ. ಅವರು ಆತನ ಒಂದಿಗೆ ಯಾರು ಆತನನ್ನು ನಂಬುತ್ತಾರೋ, ವಿಶ್ವಾಸ ಮಾಡ್ತಾರೋ ಆತನ ಮೇಲೆ ಅವರು ರಕ್ಷಣೆ ಹೊಂದಿ ಆತನ ಬಳಿಯಲ್ಲಿ ಸೇರಿ ನಿತ್ಯ ನಿತ್ಯವಾಗಿ ನಿತ್ಯ ಜೀವವನ್ನು ಪಡೆದು ಸದಾ ಪರಲೋಕ ರಾಜ್ಯದಲ್ಲಿ ಆತನೊಂದಿಗೆ ಜೀವಿಸುವರು. ಇದೇ ಆತನು ಹೇಳಿದ ನಂಬಿಕೆ. ಆತನ ಪ್ರಕಾರ ಈ ಮಕ್ಕಳು ಇವತ್ತು ನಮ್ಮ ಸಭೆಯ ಮಕ್ಕಳು ಬೇತಮಂಗಲದಲ್ಲಿ ಈ ಮರವಣೆ ಮಾಡಿ ಆತನ ಹೆಸರನ್ನು ನಾವು ಹೊಗಳಿಕೆ ಮಾಡಿದ್ದೀವಿ, ಸಾರಿ ಹೇಳಿದ್ದೀವಿ. ಅದಕ್ಕೋಸ್ಕರ ಬಂದ ಎಲ್ಲರಿಗೂ ಧನ್ಯತೆ ಹೇಳಿ, ಈ ಪ್ರಸವರು ಕೂಡ ನಾನು ಧನ್ಯತೆ ಹೇಳ್ತಾ ಇದ್ದೀನಿ. ಕರ್ತನು ಇವರನ್ನು ಕೂಡ ರಕ್ಷಣೆ ಮಾಡಬೇಕಾಗಿ, ನಮ್ಮ ಸಭೆಯ ಮಕ್ಕಳನ್ನು ಕೂಡ ಎಲ್ಲ ಭಾಗವಹಿಸುವ ಎಲ್ಲರನ್ನು ರಕ್ಷಣೆ ಮಾಡಬೇಕಾಗಿ ಬೇಡ್ತಾ ಇದ್ದೀನಿ. ಆಶೀರ್ವದಿಸಲಿ, ಕೃಪೆ ನಿಮ್ಮ ಜೊತೆಯಲ್ಲಿರಲಿ. ಯೇಸುವಿನ ನಾಮದಲ್ಲಿ ಇವರಿಗೆ ನಾನು ಹೊಗಳಿಕೆ ಹೇಳಿ ಇವರನ್ನು ಮುಗಿಸ್ತಾ ಇದ್ದೀನಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಆಮೇಲೆ ಮಾತು ಹೇಳಿದ್ದಾರೆ, ಸತ್ತು ಉಣಲ್ಪಟ್ಟು ಮತ್ತೆ ಮೂರನೇ ದಿವಸ ಜೀವಂತವಾಗಿ ಎದ್ದು ಬಂದು ಎಲ್ಲ ಶಿಷ್ಯರನ್ನು ಕರೆದು, ನೋಡಿರಿ, ನೀ ಎಲ್ಲ ಅದು ಲೋಕದ ಎಲ್ಲ ಕಡೆ ಕಟ್ಟೆ ಕಡೆಗೆ ಹೋಗಿ ಸಾರಿ ಹೇಳಿ, ನಾನು ನಿಮ್ಮ ಜೊತೆಯಲ್ಲಿ ಕೊನೆವರೆಗೂ ಇರುತ್ತೇನೆ. ಎಲ್ಲ ಅವರನ್ನು ಶಿಷ್ಯರಾಗಿ ಮಾಡಿ ನನ್ನ ಬಳಿಗೆ ಆತನು ಮಕ್ಕಳನ್ನು ಬರಬೇಕಂತ ಆತನು ಹೇಳಿ ಆ ಮಾತು ಪ್ರಕಾರ ನೀವು ಎಲ್ಲ ಕಡೆ ಹೋಗಿ ಸಾರಿ ಹೇಳಿ, ತಂದೆ ಮಗ ಪವಿತ್ರ ಆತ್ಮ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಟ್ಟು, ಅಂದ್ರೆ ಕರ್ತನಾದ ಯೇಸು ಕ್ರಿಸ್ತ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಟ್ಟು ಅವರನ್ನು ಶಿಷ್ಯರಾಗಿ ಮಾಡಿರಿ, ನಾನು ನಿನ್ನೊಂದಿಗೆ ಕೊನೆವರೆಗೂ ಇರ್ತೇನೆ ಅಂತ ವಾಗ್ದಾನ ಮಾಡಿದ್ದಾರೆ. ಅದಕ್ಕೋಸ್ಕರವೇ ಆತನು ಹೇಳಿ ಆ ಮಾತುಕೋಸ್ಕರವೇ ನಾವು ಈ ಮರುವೆನೆ ಮಾಡಿ ಆತನ ಹೆಸರನ್ನು ಹೊಗಳಿಕೆ ಮಾಡ್ತೀವಿ, ಎಲ್ಲರ ಸಾರಿ ಹೇಳಿದ್ದೀವಿ. ಆತನು ಆ ತರ ಆಜ್ಞೆಯನ್ನು ಕೊಟ್ಟಿದ್ದಾರೆ, ನೀನು ಹೋಗಿ ಈ ತರ ಸಾರಿ ಹೇಳಿ ನಮ್ಮ ವಚನವನ್ನು, ನಾನು ಬಂದ ಕಾರಣ ಏನು, ಈ ಮಕ್ಕಳನ್ನು ರಕ್ಷಣೆ ಮಾಡೋದಕ್ಕೋಸ್ಕರ ಬಂದಿದ್ದೇನೆ, ಮತ್ತೆ ಎರಡನೇ ಸಾರಿ ಬರ್ತೇನೆ, ಆವಾಗ ಯಾರ್ಯಾರು ನಮ್ಮನ್ನು ನಂಬುತ್ತಾರೋ ಅವರನ್ನು ನನ್ನ ಜೊತೆಯಲ್ಲಿ ಸೇರ್ಕೊಂಡು ನಿತ್ಯವಾಗಿ ನನ್ನ ಜೊತೆಯಲ್ಲಿ ಇರುವರು, ಪರಲೋಕ ಸ್ವರ್ಗ ರಾಜ್ಯದಲ್ಲಿ ನನ್ನೊಂದಿಗೆ ಕೊನೆವರೆಗೂ ಇರುವರು ಅಂತ ಹೇಳಿ ಅದನ್ನು ಹೋದ ಕಾರಣ ನಾವು ಇವತ್ತು ಮರವಣೆ ಮಾಡಿ ಈ ಸಮಾಚಾರವನ್ನು ಎಲ್ಲರಿಗೂ ತಿಳಿಸಿದ್ದೀವಿ. ನಮ್ಮ ಆತನ ಕಡೆಗೆ ಬಂದವರಿಗೆ ಆತನು ವ್ಯರ್ಥವಾಗಿ ಕಳಿಸಲಿಲ್ಲ ಯಾರನ್ನು. 5 ರೊಟ್ಟಿ 2 ಮೀನು 5,000 ಜನಗೆ ಅವರು ಜೊತೆಯಲ್ಲಿ ಹೋಗಿದವರಿಗೆ ಕೊಟ್ಟು ಆಹಾರ ಕೊಟ್ಟು ಕಳಿಸಿದನು. ಯಾರು ಹಸುವಾಗಿ ಹೋಗಬಾರದು ಅಂತ ಹೇಳಿ ಆತನ ಬಳಿಗೆ ಯಾರು ಬಂದರು ಅವರಿಗೆ 2 ಮೀನು ಇಟ್ಕೊಂಡು 5 ರೊಟ್ಟಿ ಇಟ್ಕೊಂಡು 5,000 ಜನರಿಗೆ ಅದನ್ನು ಹೆಚ್ಚಾಗಿ ಮಾಡಿ ಎಲ್ಲರಿಗೂ ಕೊಟ್ಟು, ನೀನು ತಿಂದು ಹೋಗಿ ಯಾರು ಹಸುವಾಗಿ ಹೋಗಬಾರದಂತ ಹೇಳಿದರು. ಅದೇ ಕಾರಣ ನಾವು ಕೂಡ ಯಾರ್ಯಾರು ಬರ್ತಾರೆ ಅವ್ರಿಗೆ ಯೇಸು ಸ್ವಾಮಿ ಹೇಳಿದ ಪ್ರಕಾರ ನಾವು ಕೊಡ್ತೀವಿ.
ಪ್ರೀತಿಯನ್ನು ನಾವು ಈ ಲೋಕ ಪೂರ್ತಿ ಸಾರಬೇಕು. ಅದಕ್ಕೋಸ್ಕರ ಆ ಪ್ರೀತಿಯಿಂದ ನಾವು ಬೇರೆಯವ್ರಿಗೆ ಹಂಚ್ತಾ ಇದ್ದೀವಿ. ಅಷ್ಟೇ ಕಾರಣ, ಬೇರೆ ಏನಿಲ್ಲ.